ಕುಮಟಾ ತಾಲೂಕಾ ಮಟ್ಟದ ಇಲಾಖಾ ಕ್ರೀಡಾಕೂಟದಲ್ಲಿ ಊರುಕೇರಿಯ ಶ್ರೀ ರಾಮನಾಥ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ.
ಊರಕೇರಿಯ ರಾಮನಾಥ ಪ್ರೌಢಶಾಲೆ ವಿದ್ಯಾರ್ಥಿಗಳು ವೈಯಕ್ತಿಕ ವಿಭಾಗದಲ್ಲಿ ಪವಿತ್ರ ಗೌಡ ಹೇಮರ್ ಥ್ರೋನಲ್ಲಿ ಪ್ರಥಮ ಸ್ಥಾನ, ನಾಗಶ್ರೀ ಗೌಡ 3 ಕಿಲೋಮೀಟರ್ ನಡಿಗೆಯಲ್ಲಿ ದ್ವಿತೀಯ ಹಾಗೂ ಕೀರ್ತಿಗೌಡ 3000 ಮೀಟರ್ ಓಟದಲ್ಲಿ ದ್ವಿತೀಯ, ವಿನುತಾ ಗೌಡ 800 ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದರೆ, ಗುಂಪು ಆಟದಲ್ಲಿ ಹುಡುಗಿಯರ ಖೋಖೋ ಪ್ರಥಮ, ಹುಡುಗರ ಖೋಖೋ ಪ್ರಥಮ, ಹುಡುಗರ ಕಬಡ್ಡಿ ಪ್ರಥಮ, ಹುಡುಗಿಯರ 4x400 relay ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. 5 ಕಿಲೋಮೀಟರ್ ನಡಿಗೆಯಲ್ಲಿ ಚಂದನ್ ಗೌಡ ತೃತೀಯ, ವಿದ್ಯಾಗೌಡ 800 ಮೀಟರ್ ಓಟ ತೃತೀಯ ಸ್ಥಾನ. ವಿದ್ಯಾರ್ಥಿಗಳ ಈ ಸಾಧನೆಗೆ ಮತ್ತು ತರಬೇತಿ ನೀಡಿದ ದೈಹಿಕ ಶಿಕ್ಷಕರಾದ ಶ್ರೀ ಜಂಗಾಗೌಡ ಅವರನ್ನ ಆಡಳಿತ ಮಂಡಳಿಯವರು, ಊರ ನಾಗರಿಕರು, ಮುಖ್ಯಾಧ್ಯಾಪಕರು, ಶಿಕ್ಷಕ ಸಿಬ್ಬಂದಿಯವರು ಹರ್ಷ ವ್ಯಕ್ತಪಡಿಸಿ ಮುಂದಿನ ಜಿಲ್ಲಾ ಮಟ್ಟಕ್ಕೆ ಶುಭ ಹಾರೈಸಿದ್ದಾರೆ. Canara plus news, Kumta.